ರೆಬಲ್ಸ್ ಟೀಂ ಹೈಕಮಾಂಡ್ ಭೇಟಿಗೆ ಬಿತ್ತು ರೆಡ್ ಸಿಗ್ನಲ್. ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ವಾಪಸ್ಸಾದ ಭಿನ್ನರು. ದೆಹಲಿ ಫಲಿತಾಂಶ ನೋಡಿಕೊಂಡು ಮತ್ತೆ ದೆಹಲಿಗೆ ರೆಬಲ್ಸ್. ಸಚಿವ ಸೋಮಣ್ಣ ದೆಹಲಿ ನಿವಾಸದಲ್ಲಿ ಪೂಜಾ ಕಾರ್ಯಕ್ರಮವಿದೆ. ಇದೇ ನೆಪ ಮಾಡಿಕೊಂಡು ಲಿಂಗಾಯತ ನಾಯಕರ ಸಭೆಗೆ ಪ್ಲಾನ್. ಲಿಂಗಾಯತ ನಾಯಕರ ದಾಳ ಉರುಳಿಸಲು ಭಿನ್ನರ ಪಡೆ ಸಜ್ಜಾಗಿದೆ. ಬೆಂಗಳೂರಿನಲ್ಲಿ ವಿಜಯೇಂದ್ರ ಬಣದಿಂದ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ವಿಜಯೇಂದ್ರ ಬಣದ ಸಭೆಗೆ ಕೌಂಟರ್ ಕೊಡಲು ಇದೀಗ ಭಿನ್ನರು ಚಿಂತನೆ ನಡೆಸಿದ್ದಾರೆ. ಲಿಂಗಾಯತ ನಾಯಕರ ಸಭೆ ನಡೆಸಲು ರೆಬಲ್ಸ್ ಟೀಮ್ ಸಿದ್ಧತೆ. ರಾಜ್ಯ ಬಿಜೆಪಿಯಲ್ಲಿ ಭುಗಿಲೆದ್ದ ಭಿನ್ನಮತ ದೆಹಲಿ ಅಂಗಳ ತಲುಪಿತ್ತು. ಒಂದೆಡೆ ರೆಬಲ್ಸ್ ಟೀಮ್ ಹಂತ ಹಂತವಾಗಿ ದೆಹಲಿ ಅಂಗಳ ತಲುಪಿದ್ರು. ಆದರೆ ರೆಬಲ್ಸ್ ಟೀಮ್ಗೆ ಹೈಕಮಾಂಡ್ ಭೇಟಿ ನಿರಾಕರಿಸಿದೆ. ಹೈಕಮಾಂಡ್ ಭೇಟಿಯಾಗಿಲ್ಲ. ರೆಬಲ್ಸ್ ನಾಯಕರನ್ನ ಭೇಟಿಗೆ ಹೈಕಮಾಂಡ್ ನಿರಾಕರಿಸಿಬಿಟ್ಟಿದೆ. ಬಂದ ದಾರಿಗೆ ಸುಂಕವಿಲ್ಲವೆಂಬಂತೆ ರೆಬಲ್ಸ್ ನಾಯಕರು ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಇದೀಗ ರೆಬಲ್ಸ್ಗೆ ಕೌಂಟರ್ ಕೊಡಲು ವಿಜಯೇಂದ್ರ ಬಣದಿಂದ ಮಾಜಿ ಸಚಿವ renukacharya ನೇತೃತ್ವದಲ್ಲಿ ಸ ಬೃಹತ್ ಸಭೆ ನಡೆಸಲು ತೀರ್ಮಾನ ಮಾಡಿದ್ದಾರೆ. ಈ ಒಂದು ಬೃಹತ್ ಸಭೆಗೆ ಕೌಂಟರ್ ಕೊಡಲು ವಿಜಯೇಂದ್ರ ವಿರೋಧಿ ಬಣ ಕೂಡ ತಯಾರಾಗಿಬಿಟ್ಟಿದೆ. ದೆಹಲಿಯಲ್ಲಿ ಸಚಿವ ಕೇಂದ್ರ ಸಚಿವರಾಗಿರುವ ಸೋಮಣ್ಣ ನಿವಾಸದಲ್ಲಿ ಪೂಜಾ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇದೇ ನೆಪ ಮಾಡಿಕೊಂಡು ಲಿಂಗಾಯತ ನಾಯಕರ ಸಭೆಗೆ ರೆಬಲ್ಸ್ ಟೀಮ್ ಪ್ಲಾನ್ ಮಾಡಿಕೊಂಡಿದೆ. ಲಿಂಗಾಯತ ದಾಳ ಉರುಳಿಸಲು ಭಿನ್ನರ ಪಡೆ ಸಜ್ಜಾಗಿ ಬಿಟ್ಟಿದೆ. ಬೆಂಗಳೂರಿನಲ್ಲಿ ನಡೆಯುವ ವಿಜಯೇಂದ್ರ ಬಣದ ಶಕ್ತಿ ಪ್ರದರ್ಶನಕ್ಕೆ ಕೌಂಟರ್ ಎಂಬುವಂತೆ ಲಿಂಗಾಯತ ನಾಯಕರ ಸಭೆ ನಡೆಸಲು ರೆಬಲ್ಸ್ ಟೀಮ್ ಸಿದ್ಧತೆ ನಡೆಸಿದೆ. ಇದೀಗ ಸಭೆ ನಡೆಸಿ ಲಿಂಗಾಯತ ನಾಯಕರಿಂದ ವಿಜಯೇಂದ್ರಗೆ ಬೆಂಬಲವಿಲ್ಲ, ಹಾಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವಂತೆ ಹೈಕಮಾಂಡ್ ನಾಯಕರ ಗಮನಕ್ಕೆ ತರಲು ರೆಬಲ್ಸ್ ಟೀಮ್ ಸಿದ್ಧತೆ ನಡೆಸಿದೆ.